ಕಾಯಕ ಯಾವುದು ಅಂತ ಕೇಳಿ ನೀವು ಆ ಎಲ್ಲ ಸಮುದಾಯದವರು ಅವರ ಜಾತಿಯ ಮೂಲ ಕಾಯಕವನ್ನ, ವೃತ್ತಿಯನ್ನ ಹೇಳ್ತಾ ಹೋಗ್ತಾರೆ. ಈ ನಾಡಿನ ವೀರಶೈವ ಅಥವಾ ಲಿಂಗಾಯತ ಅಥವಾ ಒಕ್ಕಲಿಗ ಸಮುದಾಯದವರು ಕೇಳ್ರಿ ನೀವು, ಅವ್ರು ಹೇಳ್ತಾರೆ ವ್ಯವಸಾಯ, ಕೃಷಿ ನಮ್ಮ ಮೂಲ ಕಾಯಕ ಅಂತ ಹೇಳ್ತಾರೆ. ಹೌದಲ್ಲ? ಈಗ ನಮ್ಮ ಜಯಚಂದ್ರ ಸಾಹೇಬ್ರು ಕೇಳಿದ್ರೆ ಏನ್ ಹೇಳ್ತಾರೆ? ಕೃಷಿ ನಮ್ಮ ಮೂಲ ಕಾಯಕ ಅಂತ ಹೇಳ್ತಾರೆ. ನಾಗಣ್ಣ ಏನ್ ಹೇಳ್ತೀರಪ್ಪ? ವ್ಯವಸಾಯ ಅಂತ ಹೇಳ್ತಾರೆ. ಇಲ್ಲಿ ನಮ್ಮ ಯಾದವ ಸಮಾಜ, ಗೊಲ್ಲ ಸಮುದಾಯದ ಮುಖಂಡರಿದ್ದಾರೆ. ನಾವು ಕೇಳಿದ್ರೆ ಏನ್ ಹೇಳ್ತೀರಿ ನೀವೆಲ್ಲ? ಪಶುಪಾಲನೆಯನ್ನ ಮಾಡ್ತಿದ್ವಿ ಅಂತ ಹೇಳಿ ನಮ್ಮ ಕಾಡುಗೊಲ್ಲ ಸಮುದಾಯದವ್ರು ಹೇಳ್ತಾರೆ. ನೀವು ಕುರುಬರನ್ನ ಕೇಳ್ರಿ, ಕುರುಬರನ್ನ ಕೇಳಿದ್ರೆ ಏನ್ ಹೇಳ್ತಾರೆ? ಏನ್ ಹೇಳ್ತಾರೆ? ಕುರಿಯನ್ನ ಕಾಯ್ತಕ್ಕಂಥದ್ದು ನಮ್ಮ ಜಾತಿ ಕಸುಬ್ರಿ ಅಂತ ಹೇಳ್ತಾರೆ. ನೀವು ಕುಂಬಾರನ್ ಕೇಳ್ರಿ, ಕಂಬಾರನ್ ಕೇಳ್ರಿ, ಬಡಿಗ್ಯಾರನ್ ಕೇಳ್ರಿ, ಅಥವಾ ಅಕ್ಕಸಾಲಿಗರನ್ ಕೇಳ್ರಿ, ಅಥವಾ ಮಡಿವಾಳರನ್ ಕೇಳ್ರಿ. ಮಡಿವಾಳರನ್ ಕೇಳ್ರಿ ಏನ್ ಹೇಳ್ತಾರೆ? ಏನ್ ಹೇಳ್ತಾರಪ್ಪ? ಬಟ್ಟೆಗಳನ್ನ ಮಡಿ ಮಾಡ್ತಕ್ಕಂಥದ್ದು, ಬಟ್ಟೆಗಳನ್ನ ಸ್ವಚ್ಛಗೊಳಿಸ್ತಕ್ಕಂಥದ್ದು ನಮ್ಮ ಜಾತಿ ಕಸುಬ್ರಿ ಅಂತ ಹೇಳ್ತಾರೆ. ಹೀಗೆ ಈ ನಾಡಿನಲ್ಲಿ ವಾಸವಾಗಿರ್ತಕ್ಕಂಥ ಸುಮಾರು ಐವತ್ತರಿಂದ ಅರವತ್ತು ಲಕ್ಷ ಈ ರಾಜ್ಯದ ಬೇಡ ವಾಲ್ಮೀಕಿ ನಾಯಕ ಸಮುದಾಯದ ನಮ್ಮ ಪೂರ್ವಿಕರ ಮೂಲ ಕಸುಬು ಯಾವ್ದಪ್ಪ ಅಂತ ಕೇಳಿದ್ರೆ ನೀವೆಲ್ಲ ಏನ್ ಹೇಳ್ತೀರಿ? ನಮ್ಮ ಮೂಲ ಪೂರ್ವಿಕರ ಕಸುಬು ಯಾವ್ದಂತ ಕೇಳಿದ್ರೆ ನೀವೆಲ್ಲ ಏನ್ ಹೇಳ್ತೀರಿ? ಬೇಟೆ. ಇವತ್ತು ಆಡಂಗಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಪ್ರಾಣಿ ಹಿಂಸೆ ಮಹಾಪಾಪ ಅಂತೇಳಿ ಒಂದು ಕಾಯ್ದೆಯನ್ನು ತಂದಿರಿಂದ ಇವತ್ತು ನಮ್ಮ ಮೂಲ ಕಸುಬು ಏನಾಗಿದೆ? ನಿಮ್ಮ ಕೈಲಿರ್ತಕ್ಕಂಥ ಆಯುಧಗಳು, ನಮ್ಮ ಪೂರ್ವಿಕರ ಆಯುಧಗಳು ಏನಾಗಿದೆ ಇವತ್ತೆಲ್ಲ? ನಾವೆಲ್ಲ ಮನೆಯೊಳಗ ಜಗಲಿ ಮೇಲೆ ಇಟ್ಟು ಪೂಜೆ ಮಾಡ್ಕೊಂಡ್ ಬರ್ತಾ ಇದೀವಿ. ಹಿಂದೆ ನಮ್ಮ ಹಿರಿಯರೆಲ್ಲ ಇವನ್ನೆಲ್ಲ ಬೇಟೆಗೆ ಬಳಸ್ತಾ ಇದ್ರು ಅಂತ ಹೇಳಿ ಇವತ್ತು ನಾವು ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹುತೇಕ ಜಾತೀಯಕರಣಕ್ಕಾಗಿ ಸಮಾಜದ ಮುಖ್ಯವಾಹಿನಿಯಿಂದ ದೂರ ಉಳಿದಿರ್ತಕ್ಕಂಥ ಈ ರಾಜ್ಯದಲ್ಲಿ ಒಂದು ನೂರ ಒಂದು ಸಮುದಾಯಗಳನ್ನ ಬಹುತೇಕ ಪರಿಶಿಷ್ಟ ಜಾತಿಯ ಪಟ್ಟಿಗೆ ಸೇರಿಸಿ, ಹಾಗೆ ಐವತ್ತು ಸಮುದಾಯಗಳನ್ನ ಪರಿಶಿಷ್ಟ ಪಂಗಡದ ಪಟ್ಟಿಗೆ ಸೇರಿಸಿ ಇವರು ಕೂಡ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅಂತೇಳಿ. ಕಾರಣ, ಈ ಸಮುದಾಯಗಳು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ, ಆರ್ಥಿಕವಾಗಿ, ಬಹಳ ಮುಖ್ಯವಾಗಿ ರಾಜಕೀಯವಾಗಿ ಸಮಾಜದ ಮುಖ್ಯವಾಹಿನಿಯಿಂದ ದೂರ ಉಳಿದಾರೆ. ಆ ಕಾರಣಕ್ಕಾಗಿ ಈ ಸಮುದಾಯಗಳಿಗೆ ಒಂದಿಷ್ಟು ಮೀಸಲಾತಿಯನ್ನ, ಈ ಸಮುದಾಯಕ್ಕೆ ಒಂದಿಷ್ಟು ಪ್ರಾತಿನಿಧ್ಯವನ್ನು ಕೊಡಬೇಕು ಅಂತೇಳಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಸಂವಿಧಾನದಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆ ಹಿನ್ನೆಲೆ ಒಳಗ ಬಹುತೇಕ ಇವತ್ತು ಮಹರ್ಷಿ ವಾಲ್ಮೀಕಿಯವರ ಜಯಂತಿಯನ್ನ ಕರ್ನಾಟಕ ಸರ್ಕಾರ ಮಹರ್ಷಿ ವಾಲ್ಮೀಕಿಯವರು ಬಹುತೇಕವಾಗಿ ತನ್ನ ವರ್ತನೆಯಲ್ಲಿ ಪರಿವರ್ತನೆಯಾಗುವುದರ ಮೂಲಕವಾಗಿ ಮಹತ್ತರವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಿರ್ತಕ್ಕಂಥ ಮಹಾನ್ ಸಾಧಕ.
ಬಹುತೇಕ ಸರ್ವಜ್ಞ ಹೇಳ್ತಾನ, ಜಾತಿ ಹೀನನ ಮನೆ ಜ್ಯೋತಿ ಹೀನವೇ, ಜಾತಿ ವಿಜಾತಿನ ಬೇಡ, ದೇವರದಾತನೇ ಜಾತ ಸರ್ವಜ್ಞ ಅಂತ ಹೇಳ್ತಾರೆ. ಬಹುತೇಕ ಈ ದೇಶದಲ್ಲಿ ಶ್ರೇಣೀಕೃತ ಜಾತಿ ವ್ಯವಸ್ಥೆ ಇದೆ. ಆದರೆ ಜಾತಿಯಲ್ಲಿ ಹುಟ್ಟಿ ನೀತಿಯಿಂದ ಜ್ಯೋತಿಗಳಾಗಿರ್ತಕ್ಕಂಥ ಮಹಾತ್ಮರಿಗೆ ಜಾತಿ ಲೇಪನವನ್ನು ಮಾಡಬಾರ್ದು ಅಂತೇಳಿ ಸ್ವತಃ ಕರ್ನಾಟಕ ಸರ್ಕಾರ ಪ್ರತಿ ವರ್ಷ ಇವತ್ತು ಮಹರ್ಷಿ ವಾಲ್ಮೀಕಿಯವರ ಜಯಂತಿಯನ್ನ ಸರ್ಕಾರಿ ರಜೆಯನ್ನ ಘೋಷಣೆ ಮಾಡಿ ಸಾರ್ವತ್ರಿಕವಾಗಿ ಇವತ್ತು ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಮಾಡ್ತಾ ಇದೆ. ಬಹುತೇಕ ಅಕ್ಟೋಬರ್ ಏಳನೇ ತಾರೀಕು ನಮ್ಮ ಶಿರಾ ತಾಲೂಕಿನ ಆಡಳಿತ ಕಚೇರಿಯಲ್ಲಿ ಸಾಂಕೇತಿಕವಾಗಿ ನೀವೆಲ್ಲ ಕಾರ್ಯಕ್ರಮ ಮಾಡಿಕೊಂಡು ಈ ದಿವಸ ಅದ್ದೂರಿಯಾಗಿ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವನ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ. ಬಹುತೇಕ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಅಷ್ಟೇ ಅಲ್ಲ, ಹಕ್ಕೊತ್ತಾಯ ಸಮಾವೇಶನೂ ಕೂಡ ತಾವು ಇಟ್ಕೊಂಡಿರ್ತಕ್ಕಂಥದ್ದು ಸಂತೋಷದ ವಿಚಾರ. ಮಹರ್ಷಿ ವಾಲ್ಮೀಕಿಯವರು ತಮ್ಮ ಆತ್ಮ ಕಲ್ಯಾಣವನ್ನ ಮಾಡಿಕೊಳ್ಳೋದ್ರ ಜೊತೆಗೆ ಲೋಕ ಕಲ್ಯಾಣಾರ್ಥಕವಾಗಿ ರಾಮಾಯಣ ಮಹಾಕಾವ್ಯನ ರಚನೆ ಮಾಡಿದರು. ಬಹುತೇಕ ನಿಮಗೆಲ್ಲ ಗೊತ್ತಿದೆ ರಾಮಾಯಣ ಅಂತಂದ್ರೆ ಏನ್ರಪ್ಪ? ರಾಮಾಯಣ ಅಂತಂದ್ರೆ ಏನು? ಆ? ರಾಮ, ಲಕ್ಷ್ಮಣ, ಸೀತೆ, ಭರತ, ಶತ್ರುಘ್ನ ಮತ್ತೆ ರಾವಣನ ರಾಮ ಕೊಂದ, ಇದೆಲ್ಲವೂ ನೀವೆಲ್ಲ ಕೇಳಿದ್ರಿ ಇತಿಹಾಸದ ಪುಟಗಳಲ್ಲಿ, ಹಾಗೆ ಧಾರಾವಾಹಿಗಳಲ್ಲಿ, ಸಿನಿಮಾಗಳಲ್ಲಿ, ನಾಟಕಗಳಲ್ಲಿ ನೀವೆಲ್ಲ ಕೇಳಿದ್ರಿ. ಆದರೆ ಮಹರ್ಷಿ ವಾಲ್ಮೀಕಿಯವರು ಹೇಳ್ತಾರೆ, ರಾಮಾಯಣ ಅಂತಂದ್ರೆ ಏನಪ್ಪಾ ಅಂತ ಹೇಳಿದ್ರೆ ಅಧಿಕಾರ ಮತ್ತು ಆಸ್ತಿಗಾಗಿ ಅಣ್ಣ ತಮ್ಮಂದಿರ ತ್ಯಾಗವನ್ನ ರಾಮಾಯಣ ಅಂತ ಕರೆದ್ರು. ರಾಮಾಯಣ ಅಂದ್ರೆ ಏನ್ ಹೇಳ್ರಿ? ರಾಮಾಯಣ ಅಂತಂದ್ರೆ ಅಧಿಕಾರ ಮತ್ತು ಆಸ್ತಿಗಾಗಿ ಅಣ್ಣ ತಮ್ಮಂದಿರ ತ್ಯಾಗವನ್ನ ರಾಮಾಯಣ ಅಂತ ಕರೆದ್ರು. ಇದೇ ಅಧಿಕಾರ ಮತ್ತು ಆಸ್ತಿಗಾಗಿ ಅಣ್ಣ ತಮ್ಮಂದಿರ ಜಗಳವನ್ನ, ಗಲಾಟೆಯನ್ನ, ಯುದ್ಧವನ್ನ ಏನಂತ ಕರೆದ್ರು? ಮಹಾಭಾರತ ಅಂತ ಕರೆದ್ರು. ನೋಡ್ರಿ, ಅಧಿಕಾರ ಮತ್ತು ಆಸ್ತಿಗಾಗಿ ಅಣ್ಣ ತಮ್ಮಂದಿರ ತ್ಯಾಗವನ್ನ ರಾಮಾಯಣ ಅಂತ ಕರೆದ್ರೆ, ಇದೇ ಅಧಿಕಾರ ಮತ್ತು ಆಸ್ತಿಗಾಗಿ ಅಣ್ಣ ತಮ್ಮಂದಿರ ಜಗಳವನ್ನ, ಗಲಾಟೆಯನ್ನ, ಯುದ್ಧವನ್ನ ಮಹಾಭಾರತ ಅಂತ ಕರೆದ್ರು. ಬಹುತೇಕ ಇವತ್ತು ಆಧುನಿಕ ಜಗತ್ತಿನಲ್ಲಿ ನಮ್ಮ ಮನುಷ್ಯ ಸಂಬಂಧಗಳು ಹಾಳಾಗ್ತಾ ಇದೆ, ಹೌದಲ್ಲ? ನಮ್ಮ ಕೈಯಾಗ ಮೊಬೈಲ್ ಇದ್ರೆ ಸಾಕು, ಮತ್ತೆ ಯಾರು ಬೇಡ ನಮಗೆ, ಹೌದಲ್ಲ? ಎಲ್ಲರ ಕೈಗೆ ಅದಾವಿಲ್ಲ ಮೊಬೈಲ್ ಎಲ್ಲ? ಮೊಬೈಲ್ ಇದ್ರೆ ಸಾಕು. ಇವತ್ತು ಇವತ್ತು ಆಧುನಿಕ ಜಗತ್ತಿನಲ್ಲಿ ಮನುಷ್ಯ ಸಂಬಂಧಗಳು ಹಾಳಾಗ್ತಾ ಇದ್ದಾವೆ. ಮಹರ್ಷಿ ವಾಲ್ಮೀಕಿ ಅವರಿಗೆ ಎಂಥ ದೂರದೃಷ್ಟಿ ಇತ್ತಪ್ಪ ಅಂತ ಹೇಳಿದ್ರೆ, ಭಾರತೀಯ ಸಂಬಂಧಗಳು ಗಟ್ಟಿಯಾಗಿರ್ಬೇಕು ಅಂತೇಳಿ ಇಡೀ ಭಾರತೀಯ ಸಂಸ್ಕೃತಿಗೆ ರಾಮಾಯಣ ಮಹಾಕಾವ್ಯದ ಮೂಲಕವಾಗಿ ಅಲ್ಲಿ ಬರ್ತಕ್ಕಂಥ ಎಲ್ಲ ಪಾತ್ರಗಳ ಮೂಲಕವಾಗಿ ನಮ್ಮ ಸಂಬಂಧಗಳನ್ನ ಗಟ್ಟಿಗೊಳಿಸಿರ್ತಕ್ಕಂಥ ಮಹಾ ಪುಣ್ಯಾತ್ಮ ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ಒಂದು ಸಂದರ್ಭವನ್ನು ನೆನಪಿಸ್ಕೊಳ್ತೀನಿ. ಬಹುತೇಕ ನಾವೆಲ್ಲ ಕೇಳಿದ್ದೇವೆ, ರಾಮನ ತಂದೆ ಯಾರಪ್ಪ? ರಾಮನ ತಂದೆ ಯಾರು? ದಶರಥ ಮಹಾರಾಜ, ಹೌದಲ್ಲ? ರಾಮನ ತಾಯಿ ಹೆಸರು? ರಾಮನ ತಮ್ಮ ತಾಯಿ ಹೆಸರು ಕೌಶಲ್ಯ, ಕರೆಕ್ಟ್. ಲಕ್ಷ್ಮಣ ತಾಯಿ ಹೆಸರು ಲಕ್ಷ್ಮಣ ತಾಯಿ ಹೆಸರು ಸುಮಿತ್ರೆ, ಕರೆಕ್ಟ್. ಭರತ ಮತ್ತು ಶತ್ರುಘ್ನ ತಾಯಿ ಹೆಸರು ಕೈಕೆ. ಎಷ್ಟು ಜನ ಹೆಂಡ್ರು ಹೇಳ್ರಿ ಅವನಿಗೆ? ದಶರಥ ಮಹಾರಾಜನಿಗೆ ಮೂರು ಜನ ಹೆಂಡ್ರು, ಹೌದಲ್ಲ? ನಿಮಗೆಲ್ಲ ಎಷ್ಟು ಜನ ಇದ್ದಾರಪ್ಪ ಮದುವೆ ಆದವರೆಲ್ಲ? ನಿಮಗೆಲ್ಲ ಯಾಕೆ ನಿಮ್ಗೆ ಒಂದ ಹೇಳ್ರಿ?
ಒಂದಕ್ಕೆ ಮೇಂಟೈನ್ ಮಾಡೋಕ್ಕಾಗಲ್ಲ ಸರ್.
ಅವನು ರಾಜ, ರಾಜನಾಗಿರ್ತಕ್ಕಂಥವನು ಪ್ರತ್ಯಕ್ಷ ದೈವನಾಗಿದ್ದರಿಂದ ರಾಜ ತನ್ನ ಪಟ್ಟದ ಅರಸಿಯ ಜೊತೆಗೆ ಅನೇಕ ಉಪಪತ್ನಿಯರು ಹೊಂದ್ತಾ ಇದ್ರು ಅವರು, ಅನೇಕ ಉಪಪತ್ನಿಯರು. ನೀವು ಶಿರಾದ ಈಗ ಹೆಮ್ಮೆಯಿಂದ ಹೇಳ್ಕೊಂಡ್ರೆ ರಾಜ ಕಸ್ತೂರಿ ರಂಗಪ್ಪ ನಾಯಕ, ರಾಜವೀರ ಮದಕರಿ ನಾಯಕ, ಅವರ ಪಟ್ಟದ ಅರಸಿಯ ಜೊತೆಗೆ ಅವರೆಲ್ಲ ಅನೇಕ ಉಪಪತ್ನಿಯರು ಹೊಂದ್ತಾ ಇದ್ರು. ಆದರೆ ಮಹರ್ಷಿ ವಾಲ್ಮೀಕಿಯವರು ಇಡೀ ಜಗತ್ತಿಗೆ ಒಂದು ಸಂದೇಶ ಕೊಡಬೇಕಾಗಿತ್ತು. ಏನಪ್ಪಾ ಅಂದ್ರೆ, ರಾಮ ಯಾರಿಲ್ಲಿ? ರಾಮ ಯಾರು? ರಾಮನು ರಾಜನೇ. ರಾಮನು ಕೂಡ ತನ್ನ ಹೆಂಡತಿಯಾಗಿರ್ತಕ್ಕಂಥ ಸೀತೆಯನ್ನು ಹೊರತುಪಡಿಸಿ ಉಳಿದೆಲ್ಲ ಉಳಿದೆಲ್ಲ ಪರಸ್ತ್ರೀಯರನ್ನ ಮಹಾದೇವಿ ಅಂತ ಕಂಡ. ಅದಕ್ಕೆ ರಾಮನನ್ನು ಈ ದೇಶದಲ್ಲಿ ಮರ್ಯಾದ ಪುರುಷೋತ್ತಮ ಅಂತ ಹೇಳ್ತಾರೆ. ರಾಮ ಏಕಪತ್ನಿ ವೃತಸ್ಥ. ಮಹರ್ಷಿ ವಾಲ್ಮೀಕಿಯವರು ರಾಮನ ಮೂಲಕವಾಗಿ ಇಡೀ ಜಗತ್ತಿಗೆ ಸಂದೇಶ ಕೊಟ್ಟರು. ಅದನ್ನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮ್ಮ ಭಾರತೀಯ ವೈವಾಹಿಕ ಕಾಯ್ದೆ ಏನ್ ಹೇಳ್ತದೆ, ನಿಮ್ಮ ಮ್ಯಾರೇಜ್ ಆಕ್ಟ್ ಏನ್ ಹೇಳ್ತದೆ ಹೇಳ್ರಪ್ಪ? ಮ್ಯಾರೇಜ್ ಆಕ್ಟ್ ಏನ್ ಹೇಳ್ತದೆ? ನೀವು ಯಾರು ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಕೊಂಡು ಮನೆ ಕರ್ಕೊಂಡ್ ಬಂದಿರಲ್ಲ, ಅವಳಿಗೆ ನಿಮ್ಮ ಆಸ್ತಿಯಲ್ಲಿ ಪಾಲ್ದಾರಳು, ಹೌದಲ್ಲ? ಇಲ್ಲಿ ನಮ್ಮ ಜಯಚಂದ್ರ ಸಾಹೇಬರು ಶಾಸಕರಿದ್ದಾರೆ, ಮಂತ್ರಿಗಳಾಗಿದ್ರು ಅಂತೇಳಿ ಅವರು ಬೇರೆ ಆಲೋಚನೆ ಮಾಡಂಗಿಲ್ಲ. ಈ ದೇಶದಲ್ಲಿ ಪ್ರತಿಯೊಬ್ಬರು ಕೂಡ ಏಕಪತ್ನಿ ವೃತಸ್ಥ. ಅದನ್ನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅವರು ನಿಮ್ಮ ಭಾರತೀಯ ವೈವಾಹಿಕ ಕಾಯ್ದೆಯಲ್ಲಿ ಇವತ್ತು ಅದನ್ನ ಕಾನೂನನ್ನ ಮಾಡಿದರು. ಬಹುತೇಕ ಮಹರ್ಷಿ ವಾಲ್ಮೀಕಿಯವರ ಸಂದೇಶ ಆ ರಾಮನ ಮೂಲಕವಾಗಿ ಏಕಪತ್ನಿ ವೃತಸ್ಥ. ಇಂಥ ಅನೇಕ ಸಂಬಂಧಗಳನ್ನ ಗಟ್ಟಿಗೊಳಿಸುವ ಹಿನ್ನೆಲೆಗೆ ರಾಮಾಯಣ ಮಹಾಕಾವ್ಯವನ್ನು ಕೊಟ್ಟಿರ್ತಕ್ಕಂಥವ್ರು ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ಅಂತ ಪುಣ್ಯಾತ್ಮನ ಜಯಂತ್ಯೋತ್ಸವವನ್ನು ತಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಬೆಳಗ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ನಿಂದ ನಿಮ್ಮ ಶಿರಾನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆಯನ್ನು ಮಾಡಿಕೊಂಡು ಈ ಭವ್ಯವಾಗಿರ್ತಕ್ಕಂಥ ಸಮಾವೇಶದಲ್ಲಿ ಬಹಳ ಮುಖ್ಯವಾಗಿ ತಾವು ಕಾರ್ಯಕ್ರಮದ ಆರಂಭದಲ್ಲಿ ನೀವು ನಿರೂಪಣೆ ಉದ್ಘಾಟನೆ ಆಗೋಕ್ಕಿಂತ ಮೊದಲು ನೀವು ಇದು ಅಜೆಂಡಾ ಹೇಳಬೇಕಾಗಿತ್ತು. ಮೊದಲು ನಿಮ್ಮ ಅಜೆಂಡಾ ಏನು, ಇವತ್ತು ಕಾರ್ಯಕ್ರಮದ ಅಜೆಂಡಾ ಹಕ್ಕೊತ್ತಾಯ ಯಾವುದಕ್ಕಂತೇಳಿ ನೀವು ಅದನ್ನು ಹೇಳಬೇಕಾಗಿತ್ತು. ಆಮೇಲೆ ಮನವಿಯನ್ನು ಕೊಡಬೇಕಾಗಿತ್ತು. ಅಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿರ್ತಕ್ಕಂಥದ್ದು. ಬಹುತೇಕವಾಗಿ ಈ ಮಹರ್ಷಿ ವಾಲ್ಮೀಕಿ ಜಯಂತಿಯೋತ್ಸವದ ನೆಪದಲ್ಲಿ ಬಹಳ ಮುಖ್ಯವಾಗಿ ಏನು ಶಿರಾದ ನಿರ್ಮಾತರಾಗಿರ್ತಕ್ಕಂಥ ರಾಜ ಕಸ್ತೂರಿ ರಂಗಪ್ಪ ನಾಯಕನ ಹೆಸರು ಇದು ಅಜರಾಮರ ಇರ್ತಕ್ಕಂಥದ್ದು. ನಾವ್ಯಾರು ಕೂಡ ಏನ್ ಮಾಡಿದ್ರು ಕೂಡ ಅಳ್ಸಕ್ಕಾಗಲ್ಲ. ಆದ್ರೆ ಆತನಿಗೆ ಗೌರವ ಬರಬೇಕಾಗಿತ್ತು ಅಂದ್ರೆ ನಮ್ಮ ಶಿರಾದ ಏನು ಕೆ ಎಸ್ ಆರ್ ಸಿ ಇರ್ಬೋದು ಅಥವಾ ಖಾಸಗಿ ಬಸ್ ಸ್ಟ್ಯಾಂಡ್ ಏನಿದೆ, ಆ ಖಾಸಗಿ ಬಸ್ ನಿಲ್ದಾಣಕ್ಕೆ ಅಥವಾ ಕೆ ಗೌರ್ಮೆಂಟ್ ಬಸ್ ನಿಲ್ದಾಣಕ್ಕೆ ರಾಜ ಕಸ್ತೂರಿ ರಂಗಪ್ಪ ನಾಯಕನ ಹೆಸರನ್ನ ನಾಮಕರಣವನ್ನು ಮಾಡಬೇಕು ಅಂತೇಳಿ. ಇದು ಬರೀ ವಾಲ್ಮೀಕಿ ಸಮಾಜದವರಿಗೆ ಹೆಮ್ಮೆ ತರುವಂಥದ್ದಲ್ಲ, ಇಡೀ ನಮ್ಮ ಸಿರಾ ನಾಗರಿಕರಿಗೆ ಒಂದು ಹೆಮ್ಮೆಯ ವಿಚಾರ. ಆ ಹಿನ್ನೆಲೆಯೊಳಗೆ ಇಲ್ಲಿರ್ತಕ್ಕಂಥ ವೇದಿಕೆಯ ಮೇಲೆ ಗಣ್ಯಮಾನ್ಯರೆಲ್ಲರೂ ಕೂಡ ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಚಿಂತನೆ ಮಾಡಿ ರಾಜ ಕಸ್ತೂರಿ ರಂಗಪ್ಪ ನಾಯಕರಿಗೆ ಏನು ಬಸ್ ಸ್ಟ್ಯಾಂಡಿಗೆ ಅವರ ಹೆಸರು ನಾಮಕರಣ ಮಾಡಬೇಕು ಅಂತೇಳಿ ತಾ ಎಲ್ಲರ ಮುಖ ಮುಖಾಂತರ ನಾನು ಕೂಡ ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಅದರ ಜೊತೆಗೆ ಮಹರ್ಷಿ ವಾಲ್ಮೀಕಿ ಸಮುದಾಯ ಭವನ ಈಗಾಗಲೇ ನಿರ್ಮಾಣ ಆಗಿದೆ. ಸಮಾಜದಲ್ಲೇ ನಿಮ್ಮ ಪಕ್ಕದ ತಾಲೂಕು ಮಧುಗಿರಿ ತಾಲೂಕಿಗೆ ಹೋದ್ರೆ ಅಲ್ಲಿ ಇರ್ತಕ್ಕಂಥದ್ದು ಬಲಾಢ್ಯ ಸಮಾಜ ಒಕ್ಕಲಿಗ ಸಮಾಜ. ಅಲ್ಲಿ ಬಹುತೇಕ ಒಕ್ಕಲಿಗ ಸಮಾಜ ಮತ್ತು ನಮ್ಮ ಗೊಲ್ಲ ಸಮುದಾಯ ಮತ್ತು ಇತರೆ ಸಮುದಾಯಗಳು ಬಲಾಢ್ಯರು. ವಾಲ್ಮೀಕಿ ಸಮಾಜದ ಬಹಳ ಕಡಿಮೆ ಅಲ್ಲಿ. ಸಿರಾ ತಾ ನೀವು ಮಧುಗಿರಿ ತಾಲೂಕಿನವರಿಗೆ ಕಡಿಮೆ. ಆದರೆ ಈ ತುಮಕೂರು ಜಿಲ್ಲೆಯ ಜನನಾಯಕರಾಗಿರ್ತಕ್ಕಂಥ ಕೆ ಎನ್ ರಾಜನ್ ಅವರು ಅಲ್ಲಿ ಸಾಮಾನ್ಯ ಕ್ಷೇತ್ರದಿಂದ ಇವತ್ತು ಗೆದ್ದು ಬರ್ತಾ ಇದ್ದಾರೆ. ಇವತ್ತು ನಮ್ಮ ದೇವದುರ್ಗದಿಂದ ಶ್ರೀಮತಿ ಕರೇಮಾಜಿ ನಾಯಕ್ ಬಂದಿದ್ರು. ಇವತ್ತು ಹದಿನೈದು ಪರಿಶಿಷ್ಟ ಪಂಗಡದ ಮೀಸಲು ಕ್ಷೇತ್ರಗಳು, ಅಲ್ಲಿ ಯಾರೇ ಕಾಂಪಿಟೇಷನ್ ಮಾಡಿದ್ರು ಕೂಡ ನಾವೇ ನಾಯಕರು ಯಾರೋ ಗೆದ್ದು ಬರ್ತೀವಿ. ಆದ್ರೆ ಸಾಮಾನ್ಯ ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥ ಕೆ ಎನ್ ರಾಜನ್ ಅವರು ಬಹುತೇಕ ಇವತ್ತು ಹೈಕಮಾಂಡ್ ಅವ್ರಿಗೊಂದು ಒಂದು ಮಾಹಿತಿನೂ ಕೊಡ್ಲಾರ್ದೇ ಅವರು ನೇರವಾಗಿ ಮಾತನಾಡ್ತಕ್ಕಂಥ ಒಬ್ಬ ವ್ಯಕ್ತಿ. ಬಹುತೇಕ ಯಾವುದೋ ಒಂದು ವಿಷಯದಲ್ಲಿ ಅದನ್ನ ಮಾತನಾಡುವಂತ ಸಂದರ್ಭದಲ್ಲಿ, ನೇರವಾಗಿ ಮಾತಾಡುವ ಸಂದರ್ಭದಲ್ಲಿ ಯಾರೋ ಕಿಡಿಗೇಡಿಗಳು ಅದನ್ನ ತಪ್ಪು ಮಾಹಿತಿ ಕೇಂದ್ರ ಕೊಟ್ಟು ಅವರ ರಾಜೀನಾಮೆಯನ್ನು ತೆಗೆದುಕೊಂಡಿದ್ದಾರೆ. ಬಹುತೇಕ ಹೈಕಮಾಂಡಕ್ಕೆ ನಾವು ಈ ಮೂಲಕವಾಗಿ ಮ- ಮನವಿ ಮಾಡ್ಕೊಂತ ಇದ್ದೀವಿ, ಮುಂಬರುವಂತಹ ದಿನಮಾನಗಳಲ್ಲಿ ಮತ್ತೆ ಸಚಿವ ಸಂಪುಟ ಪುನರ್ ಪುನರಚನೆ ಸಂದರ್ಭದಲ್ಲಿ ಕೆ ಎನ್ ರಾಜನ್ ಅವರನ್ನ ಮಂತ್ರಿ ಮಾಡಲೇಬೇಕನ್ನುವಂಥದ್ದು ಈ ಒಂದು ಚಿರಾ ಮಹರ್ಷಿ ವಾಲ್ಮೀಕಿ ಜಯಂತಿ ಮೂಲಕವಾಗಿ ಮತ್ತೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಬಹುತೇಕ ಇಂಥ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ನಾವೆಲ್ಲ ಇಪ್ಪತ್ತು ಹಾಗೆಯೇ ಇದರ ಮುಂದುವರೆದ ಭಾಗ ಇದೇ ತಿಂಗಳ ಇಪ್ಪತ್ತೊಂದನೇ ತಾರೀಕು ಒಂದು ಬೃಹತ್ ಮೆರವಣಿಗೆಯ ಮೂಲಕವಾಗಿ ಆ, ಸರ್ಕಾರಕ್ಕೆ ನಮ್ಮ ಸಿರಾ ತಾಲೂಕು ದಲಿತ ಹಿಂದುಳಿದ ವರ್ಗಗಳ ಅಲ್ಪಸಂಖ್ಯಾತರ ಕ್ರಿಯಾ ಸಮಿತಿ ವತಿಯಿಂದ ಅವರು ಒಂದು ಬೃಹತ್ ಪ್ರತಿ ಪ್ರತಿಭಟನೆಯ ಮೂಲಕವಾಗಿ ಒತ್ತಾಯವನ್ನು ಮಾಡ್ತಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತೇಳಿ ವಿನಂತಿಯನ್ನು ಮಾಡಿಕೊಂಡು, ವಿಶೇಷವಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ನಾವೆಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ನಾವೆಲ್ಲ ನೇರವಾಗಿ ಬಂದ್ಬಿಟ್ಟಿವಿ. ಈ ಕಾರ್ಯಕ್ರಮ ಆಗ್ಬೇಕಂದ್ರೆ ಕನಿಷ್ಠ ನೀವು ಹದಿನೈದು ದಿನ ಒಂದು ತಿಂಗಳ ಮನೆ ಬಿಟ್ಟು ಇಡೀ ತಾಲೂಕು ಪ್ರತಿ ಹಳ್ಳಿಗೆ ಹೋಗಿ ಸಂಘಟನೆ ಮಾಡಿ ಈ ಕಾರ್ಯಕ್ರಮ.